ನರೇಂದ್ರ ಮೋದಿ ಮೈತ್ರಿ ಸರ್ಕಾರ ಒಂದೊಂದೇ ವಿಚಾರದಲ್ಲಿ ಇಕ್ಕಟ್ಟಿಗೆ ಸಿಲುಕ್ತಿರುವಾಗ ಮೈತ್ರಿಕೂಟದಲ್ಲೂ ತಳಮಳ ಶುರುವಾಗಿದೆ. ಈಗ ಬಿಜೆಪಿ ತನ್ನ ಪಕ್ಷ ಮಾತ್ರವಲ್ಲ, ಮಿತ್ರ ಪಕ್ಷಗಳ ಆಂತರಿಕ ವಿಚಾರಗಳಲ್ಲೂ ಮೂಗು ತೂರ್ಸೋಕೆ ಶುರು ಮಾಡಿದ್ಯಾ? ಅದರ ಭಾಗವಾಗಿಯೇ ಮುಖ್ಯ ಮಿತ್ರ ಪಕ್ಷ ಜೆಡಿಯುನ ರಾಷ್ಟ್ರೀಯ ವಕ್ತಾರ ರಾಜೀನಾಮೆ ಕೊಡಬೇಕಾಯ್ತಾ? ಪ್ರಮುಖ ವಿಚಾರಗಳ ಬಗ್ಗೆ ಪಕ್ಷದ ಹೇಳಿಕೆಗಳನ್ನು ನೀಡ್ತಾ ಇದ್ದ ಜೆಡಿಯುನ ಹಿರಿಯ ನಾಯಕ, ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಆಪ್ತ ಕೆಸಿ ತ್ಯಾಗಿ ಅವರು ಪಕ್ಷದ ರಾಷ್ಟ್ರೀಯ ವಕ್ತಾರ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ತ್ಯಾಗಿ ವೈಯಕ್ತಿಕ ಕಾರಣಗಳಿಂದಾಗಿ ರಾಜೀನಾಮೆ ನೀಡಿದ್ದಾರೆ ಅಂತ ಜೆಡಿಯು ಹೇಳಿದೆ. ಆದರೆ ಅವರ ರಾಜೀನಾಮೆ ಹಿಂದೆ ಬೇರೆಯೇ ಕಾರಣಗಳಿವೆ ಅಂತ ಈಗ ಚರ್ಚೆ ಶುರುವಾಗಿದೆ. ಫೆಲೆಸ್ತೀನ್ ಮೇಲೆ ಇಸ್ರೇಲ್ ನಡೆಸಿರುವ ದಾಳಿಯನ್ನ ತ್ಯಾಗಿ ಇತ್ತೀಚೆಗೆ ಇತರ ಸಂಸದರು ಹಾಗೂ ಮಾಜಿ ಸಂಸದರ ಜೊತೆಗೆ ಖಂಡಿಸಿದ್ರು. ಇಸ್ರೇಲ್ನಿಂದ ಫೆಲೆಸ್ತೀನಿಯನ್ ಜನರ ಘೋರ ನರಮೇಧವನ್ನ ನಾವು ಖಂಡಿಸ್ತೇವೆ. ಈ ಕ್ರೂರ ಆಕ್ರಮಣ ಮಾನವೀಯತೆಯ ಅವಮಾನ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಕಾನೂನು ಮತ್ತು ತತ್ವಗಳ ಸಂಪೂರ್ಣ ಉಲ್ಲಂಘನೆಯಾಗಿದೆ ಅಂತ ಕೆಸಿ ತ್ಯಾಗಿ ಹೇಳಿದ್ರು. ಅಷ್ಟೇ ಅಲ್ಲ, ಭಾರತ ಈ ರೀತಿ ಇಸ್ರೇಲ್ ನಡೆಸುವ ನರಮೇಧದಲ್ಲಿ ಭಾಗಿಯಾಗೋಕೆ ಸಾಧ್ಯವಿಲ್ಲ ಅಂತಾನೂ ಅವರು ಹೇಳಿದ್ರು. ಇಸ್ರೇಲ್ಗೆ ಶಸ್ತ್ರಾಸ್ತ್ರ ಪೂರೈಕೆಯನ್ನು ನಿಲ್ಲಿಸುವಂತೆ ಅವರು ಕೇಂದ್ರವನ್ನ ಒತ್ತಾಯಿಸಿದ್ರು. ಈಗ ಕೆಸಿ ತ್ಯಾಗಿ ರಾಜೀನಾಮೆ ನೀಡಿದ್ದಾರೆ. ಅವರ ಸ್ಥಾನಕ್ಕೆ ಜೆಡಿಯು ನಾಯಕ ನಿತೀಶ್ ಕುಮಾರ್ ಅವರು ರಾಜೀವ್ ರಂಜನ್ ಪ್ರಸಾದ್ ಅವರನ್ನ ನೇಮಕ ಮಾಡಿದ್ದಾರೆ. ವೈಯಕ್ತಿಕ ಕಾರಣಗಳಿಗಾಗಿ ತ್ಯಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಪಕ್ಷ ಹೇಳಿದ್ರು. ಬಿಜೆಪಿ ನಾಯಕತ್ವಕ್ಕೆ ಸೂಕ್ತ ಕಾಣದ ರೀತಿಯಲ್ಲಿ ಪ್ರಮುಖ ವಿಚಾರಗಳ ಕುರಿತು ತ್ಯಾಗಿಯವರ ಹೇಳಿಕೆಗಳಿಂದ ಪಕ್ಷಕ್ಕೆ ಇರಿಸು ಮುರುಸಾಗ್ತಿತ್ತು ಅಂತ ಹೇಳಲಾಗಿದೆ. ಜನತಾದಳ ಯುನೈಟೆಡ್ ರಾಷ್ಟ್ರೀಯ ಅಧ್ಯಕ್ಷರಾದ ನಿತೀಶ್ ಕುಮಾರ್ ಅವರು ರಾಜೀವ್ ರಂಜನ್ ಪ್ರಸಾದ್ ಅವರನ್ನ ರಾಷ್ಟ್ರೀಯ ವಕ್ತಾರರನ್ನಾಗಿ ನೇಮಿಸಿದ್ದಾರೆ. ವಕ್ತಾರ ಹುದ್ದೆಗೆ ಕೆಸಿ ತ್ಯಾಗಿ ಅವರು ವೈಯಕ್ತಿಕ ಕಾರಣಗಳಿಂದ ರಾಜೀನಾಮೆ ನೀಡಿದ್ದಾರೆ ಅಂತ ಜೆಡಿಯು ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಜೆಡಿಯು ಬಿಡುಗಡೆ ಮಾಡಿರುವ ಪತ್ರದಲ್ಲಿ ತ್ಯಾಗಿ ಅವರು ಈ ಹಿಂದೆಯೂ ಕೂಡ ಸಾಂಸ್ಥಿಕ ಜವಾಬ್ದಾರಿಯಿಂದ ಬಿಡುಗಡೆ ಮಾಡೋಕೆ ವಿನಂತಿಸಿದ್ರು ಅಂತ ಹೇಳಲಾಗಿದೆ. ಹಿರಿಯ ನಾಯಕ ಕೆಸಿ ತ್ಯಾಗಿ ಪಕ್ಷ ತೊರೆಯುವ ಕುರಿತಾಗಿ ಯಾವುದೇ ಮಾತುಕತೆ ಈವರೆಗೂ ನಡೆಯದೇ ಇದ್ರೂ ಕೆಸಿ ತ್ಯಾಗಿ ಅವರು ಆರ್ಜೆಡಿ ಅಥವಾ ಕಾಂಗ್ರೆಸ್ ಸೇರ್ಕೊಂಡ್ರೆ ಜೆಡಿಯುಗೆ ಬಿಹಾರದಲ್ಲಿ ಬಹಳ ದೊಡ್ಡ ಹಿನ್ನಡೆ ಆಗಲಿದೆ. ಬರೋ ವರ್ಷ ಬಿಹಾರ ಅಸೆಂಬ್ಲಿ ಚುನಾವಣೆ ನಡೆಯಲಿದ್ದು, ಹಿರಿಯ ನಾಯಕನ ನಿರ್ಗಮನ ಜೆಡಿಯುಗೆ ದೊಡ್ಡ ಧಕ್ಕೆಯನ್ನ ಉಂಟು ಮಾಡಬಹುದು. ಕಳೆದ ಕೆಲವು ತಿಂಗಳಿಂದ ನಾನು ಟಿವಿ ಚರ್ಚೆಗಳಿಂದ ದೂರ ಇರುವುದನ್ನು ನೀವು ಗಮನಿಸಿರಬೇಕು. ಬೇರೆ ಕೆಲಸಗಳಿಂದಾಗಿ ವಕ್ತಾರ ಹುದ್ದೆಗೆ ನ್ಯಾಯ ಸಲ್ಲಿಸೋಕೆ ಸಾಧ್ಯವಾಗ್ತಾ ಇಲ್ಲ. ದಯವಿಟ್ಟು ನನ್ನನ್ನು ಈ ಜವಾಬ್ದಾರಿಯಿಂದ ಮುಕ್ತಗೊಳಿಸಿ. ನಿಮ್ಮ ಮತ್ತು ಬಿಹಾರ ಸರ್ಕಾರದ ಸಾಧನೆಗಳ ಬಗ್ಗೆ ಪ್ರಚಾರ ಮಾಡೋಕೆ ನಾನು ಲಭ್ಯವಿರ್ತೇನೆ ಅಂತ ಸಿಎಂಗೆ ತ್ಯಾಗಿ ಅವರು ರಾಜೀನಾಮೆ ಪತ್ರದಲ್ಲಿ ತಿಳಿಸಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಬಹುಮತದ ಕೊರತೆಯ ನಂತರ ಮೂರನೇ ಅವಧಿಗೆ ಮೋದಿ ಸರ್ಕಾರವನ್ನು ಬೆಂಬಲಿಸಿದ ಪ್ರಮುಖ ಮಿತ್ರ ಪಕ್ಷಗಳಲ್ಲಿ ನಿತೀಶ್ ಕುಮಾರ್ ಅವರ ಜೆಡಿಯು ಪಕ್ಷ ಕೂಡ ಸೇರಿದೆ. ಆಡಳಿತಾರೂಢ ಎನ್ಡಿಎ ಬಣದಲ್ಲಿ ಸಮನ್ವಯತೆ ಕಾಯ್ದುಕೊಳ್ಳುವಂತೆ ಬಿಜೆಪಿ ಮಿತ್ರ ಪಕ್ಷಗಳನ್ನ ಕೇಳ್ತಿದೆ ಅಂತ ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ, ಏಕರೂಪ ನಾಗರಿಕ ಸಂಹಿತೆ ಮತ್ತು ಗಾಜಾದಲ್ಲಿನ ಯುದ್ಧದಂತಹ ಪ್ರಮುಖ ವಿಚಾರಗಳ ಕುರಿತು ತ್ಯಾಗಿ ಅವರ ಟೀಕೆಗಳು ಬಿಜೆಪಿ ಹಾಗೂ ಜೆಡಿಯು ನಾಯಕರ ಕಣ್ಣು ಕೆಂಪಾಗುವಂತೆ ಮಾಡಿತ್ತು. ಇಸ್ರೇಲ್ ಫೆಲೆಸ್ತೀನ್ ಸಮಸ್ಯೆ ಮತ್ತು ಲ್ಯಾಟ್ರಲ್ ಎಂಟ್ರಿ ವಿವಾದ ಸೇರಿದಂತೆ ಪ್ರಮುಖ ವಿಚಾರಗಳ ಬಗ್ಗೆ ಅವರ ಇತ್ತೀಚಿನ ಹೇಳಿಕೆಗಳು ಪಕ್ಷದ ನಿಲುವಿಗೆ ಅನುಗುಣವಾಗಿ ಇರಲಿಲ್ಲ ಅಂತ ಹೇಳಲಾಗಿದೆ.
ತ್ಯಾಗಿ ಅವರು ನಾಯಕರನ್ನ ಸಂಪರ್ಕ ಮಾಡದೆ ಹೇಳಿಕೆಗಳನ್ನ ನೀಡಿದ್ದಾರೆ ಅಂತ ವರದಿಯಾಗಿದೆ. ಅವರ ಹೇಳಿಕೆಗಳಿಂದಾಗಿ ಎನ್ಡಿಎನಲ್ಲಿ ಭಿನ್ನಾಭಿಪ್ರಾಯಗಳ ಬಗ್ಗೆ ಮಾತುಕತೆ ನಡೆದಿತ್ತು. 73 ವರ್ಷ ವಯಸ್ಸಿನ ನಾಯಕ ತ್ಯಾಗಿ ನಿತೀಶ್ ಕುಮಾರ್ ಅವರ ರಾಜಕೀಯ ಪ್ರಯಾಣದುದ್ದಕ್ಕೂ ಜೊತೆಯಲ್ಲಿದ್ದರು ಮತ್ತು ಪಕ್ಷದ ಪ್ರಮುಖ ಮುಖ ಅಂತ ಪರಿಗಣಿಸಲ್ಪಟ್ಟಿದ್ದಾರೆ. ಅವರು 2013ರಿಂದ 2016ರವರೆಗೆ ಬಿಹಾರದಿಂದ ರಾಜ್ಯಸಭಾ ಸಂಸದರಾಗಿದ್ದರು ಮತ್ತು 1989ರಿಂದ 1991ರವರೆಗೆ ಹಾಪುರ್ ಕ್ಷೇತ್ರದಿಂದ ಲೋಕಸಭಾ ಸದಸ್ಯರಾಗಿದ್ದರು. ಜಾರ್ಜ್ ಫರ್ನಾಂಡಿಸ್, ಶರದ್ ಯಾದವ್, ನಿತೀಶ್ ಸಹಿತ ನನ್ನನ್ನ ಜೆಡಿಯು ಸ್ಥಾಪಕರಾಗಿ ನೋಡಲಾಗತ್ತೆ. ನಾನು ಮುಲಾಯಂ ಸಿಂಗ್ ಯಾದವ್, ವಿಪಿ ಸಿಂಗ್ ಜೊತೆ ಕೂಡ ಕೆಲಸ ಮಾಡಿದವನು ಅಂತ ತನ್ನ ಹಿರಿತನವನ್ನು ಈ ಸಂದರ್ಭದಲ್ಲಿ ತ್ಯಾಗಿ ಪಕ್ಷಕ್ಕೆ ನೆನಪಿಸಿದ್ದಾರೆ. ತಾನು ಪಕ್ಷ ಬಿಡಲ್ಲ, ಪಕ್ಷದ ಸಲಹೆಗಾರನಾಗಿ ಮುಂದುವರಿತೇನೆ. ನಿತೀಶ್ ಅವರ ಬಗ್ಗೆ ನನಗೆ ಯಾವಾಗಲೂ ಗೌರವ ಇರತ್ತೆ, ಅವರು ಯಾವಾಗಲೂ ನನ್ನನ್ನು ಕರಿಬಹುದು ಅಂದಿದ್ದಾರೆ ತ್ಯಾಗಿ. ಆದರೆ ಈಗ ಜೆಡಿಯು ರಾಷ್ಟ್ರೀಯ ಮಟ್ಟಕ್ಕಿಂತ ಬಿಹಾರದಲ್ಲಿ ಮುಖ್ಯವಾಗಿದೆ ಅಂತ ಹೇಳೋ ಮೂಲಕ ಪಕ್ಷವನ್ನ ಕುಟುಕಿದ್ದಾರೆ. ಮೀಸಲಾತಿ ಕೋಟಾವನ್ನ ಹೆಚ್ಚಿಸುವ ರಾಜ್ಯ ಸರ್ಕಾರದ ತಿದ್ದುಪಡಿಗಳನ್ನು ರದ್ದುಗೊಳಿಸಿದ ಪಾಟ್ನಾ ಹೈಕೋರ್ಟ್ನ ಆದೇಶಕ್ಕೆ ತಡೆಯಾಜ್ಞೆ ನೀಡೋಕೆ ಸುಪ್ರೀಂ ಕೋರ್ಟ್ ನಿರಾಕರಿಸಿದ ನಂತರ ಪ್ರತಿಕ್ರಿಯಿಸಿದ್ದ ತ್ಯಾಗಿ, ಜೆಡಿಯು ದೇಶದಲ್ಲಿ ಜಾತಿ ಆಧಾರಿತ ಜನಗಣತಿ ಪರವಾಗಿದೆ ಅಂತ ಹೇಳಿದ್ರು. ತ್ಯಾಗಿ ಈ ವಿಚಾರಗಳ ಬಗ್ಗೆ ತಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ಪಕ್ಷದ ಅಭಿಪ್ರಾಯದಂತೆ ಆಗಾಗ ಮಂಡಿಸ್ತಿದ್ರು ಅಂತ ಜೆಡಿಯು ಮೂಲಗಳು ಹೇಳಿವೆ. ಈಗ ಕೇಂದ್ರ ಸಚಿವರಾದ ಪಕ್ಷದ ಲಲ್ಲನ್ ಸಿಂಗ್ ಹಾಗೂ ಸಂಸದೀಯ ನಾಯಕರಾದ ಸಂಜಯ್ ಝಾ ಅವರೇ ದಿಲ್ಲಿಯಲ್ಲಿ ಬಿಜೆಪಿ ಜೊತೆ ರಾಜಕೀಯ ನೋಡಿಕೊಳ್ಳಲಿ ಅನ್ನೋದು ಪಕ್ಷದ ನಿಲುವು. ಅದಕ್ಕಾಗಿ ತ್ಯಾಗಿಯನ್ನ ಬದಿಗೆ ಸರಿಸಲಾಗಿದೆ ಅಂತಾನೇ ಹೇಳಲಾಗ್ತಾ ಇದೆ. ತ್ಯಾಗಿ ದಶಕಗಳಿಂದ ನಿತೀಶ್ ಕುಮಾರ್ ಹಾಗೂ ಜೆಡಿಯು ಪಕ್ಷವನ್ನ ಪ್ರತಿನಿಧಿಸಿ ಹೇಳಿಕೆ ಕೊಡ್ತಾ ಬಂದವರು, ದಶಕಗಳ ರಾಜಕೀಯ ಅನುಭವ ಇರೋರು. ಬಿಜೆಪಿ ತಮ್ಮ ಪಕ್ಷವನ್ನ ನಿಯಂತ್ರಿಸ್ತಿದೆ ಅನ್ನೋ ಭಾವನೆಯಿಂದ ಅವರು ಪಕ್ಷದಿಂದ ದೂರವಾಗಿ ಆರ್ಜೆಡಿ ಅಥವಾ ಕಾಂಗ್ರೆಸ್ ಜೊತೆ ಸೇರ್ಕೊಂಡ್ರೆ ಅದು ಜೆಡಿಯುಗೆ ಮುಂದಿನ ಚುನಾವಣೆಯಲ್ಲಿ ಬಹಳ ದುಬಾರಿಯಾಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.